Hi, hello, ನಮಸ್ತೆ, welcome back to Family Traveller Kannada. So ಏನು ವಿಡಿಯೋ ಮಾಡ್ತಾ ಏನಂತ ಅನ್ಕೊಂಡಿದ್ದೀರಾ, ಮತ್ತೆ ಒಂದು ಏನಂತ ಅನ್ಕೊಂಡು. ಸೊ ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಸೊ ನಮ್ಮ ಮನೆಯಿಂದ ನಮ್ಮ ಕೆಂಪ್ ಇದು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಮ್ಮ ಜರ್ನಿ ಇವತ್ತು ತಿರುವನಂತಪುರಂಗೆ ಸಾಗ್ತಾ ಇದೆ. ಸೊ ಇವಾಗ ಆಲ್ರೆಡಿ ಆಲ್ಮೋಸ್ಟ್ ತ್ರೀ ತರ್ಟಿ ಆಗ್ತಾ ಇದೆ. ಸೊ ನಮ್ಮದು train ಟೈಮಿಂಗ್ ಬಂದು ಫೋರ್ ಫಿಫ್ಟಿಗೆ ಇರೋದು ಆ್ಯಕ್ಚುಲಿ. ಸೊ ನೋಡೋಣ, ಊಟ ಆಯಿತು, ಇನ್ನು ಡೈರೆಕ್ಟ್ ಹೋಗಿ ಟ್ರೈನಲ್ಲಿ ಹೋಗಿ ಕೂತ್ಕೊಳ್ಳೋದೆ. ಸೀಟ್ ಕನ್ಫರ್ಮ್ ಆಗಿದೆ. ನೋಡೋಣ ಎಷ್ಟೊತ್ತಲ್ಲಿ ಹೋಗ್ತಾರೆ, ಎಷ್ಟೊತ್ತಿಗೆ ರೀಚ್ ಆಗ್ತೀವಿ. ಹಾಗೆ ನೋಡ್ತಾ ಇರಿ, ಅಪ್ಡೇಟ್ ಕೊಡ್ತಾ ಹೋಗ್ತಾ ಇರ್ತೀನಿ.
ಸೊ ಫುಲ್ ಮಳೆ ಬೇರೆ, ಮೇ ಬಿ ಬೆಂಗಳೂರು ನಮ್ಮನ್ನು ಮಿಸ್ ಮಾಡ್ಕೋತಾ ಇದೆ ಅನ್ನಿಸ್ತಾ ಇದೆ. ಸೊ ಮಳೆ ಭಯಂಕರ ಬರ್ತಾ ಇದೆ, ಹೋಗ್ತಾ ಇದ್ದೀವಿ. ಸೊ ಏನು ಒಂದು ಅರೌಂಡ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗೋಗ್ತೀವಿ. ಸೊ ಮೋಸ್ಟ್ ಈಗ ಮೆಜೆಸ್ಟಿಕ್ ಬಂದ್ಬಿಟ್ವಿ. ಸೊ ರೈಲ್ವೆ ಸ್ಟೇಷನ್ ರೋಡ್ ಬಂದೇ ಬಿಡ್ತು ನೋಡಿ, ನಮ್ಮ K S R Krantiveera Sangolli Rayanna railway station, ನಮ್ಮ ಬೆಂಗಳೂರಿನ ಹೆಮ್ಮೆ ಬಂತು ನೋಡಿ. ಸೊ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಳೆ ಇಲ್ಲ ಗುರು, ಹ್ಞೂ ಅಲ್ಲಿ ಮಾತ್ರ ಮಳೆ ಇತ್ತು.
ಬಂದಾಯ್ತು ಆಲ್ರೆಡಿ ಪ್ಲಾಟ್ಫಾರ್ಮ್ಗೆ. ಸೊ ಟ್ರೈನ್ಗೆ ವೆಯ್ಟಿಂಗು. ನಮ್ಮ ಗಾಡಿ ಬಂತು. ಸೊ ನಮ್ಮದು ಎಸ್ ಒನ್ನು. ಸೊ ಇನ್ನ ಎಲ್ಲಿ ಗಾಡಿ ನೋಡೋಣ.
ಸೊ train ಹತ್ತಿದ್ದಾಯಿತು, ಸೀಟ್ ಹಿಡ್ದಿದ್ದಾಯಿತು, ಸೆಟಲ್ ಡೌನ್ ಆಗಿದ್ದು ಆಯಿತು. ಸೊ train ಕೂಡ ಬ್ಯಾಂಗ್ಳೂರು ಬಿಟ್ಟು ಮುಂದೆ ಹೋಗ್ತಾ ಇದೆ ಆಲ್ಮೋಸ್ಟು.
ಆಲ್ಮೋಸ್ಟ್ ಏಳುವರೆ ಆಗೋಗ್ತಾ ಇದೆ. ಇನ್ನು ಇನ್ನ ಏನು ಹೋಗ್ತೈತೆ ಹೋಗ್ತೈತೆ ಹೋಗ್ತೈತೆ, ಎಲ್ಲಿ ಹೋಗ್ತೈತೆ, ಯಾವ ಊರು ಬರ್ತಾ ಇದೆ ಅನ್ನೋದು ಒಂಚೂರು ಗೊತ್ತಾಗ್ತಾ ಇಲ್ಲ. ಹೊಟ್ಟೆ ಬೇರೆ ತತದಿಮಿತ ಅಂತ ತಾಳ ಬೇರೆ ಆಗ್ತೈತೆ. ನೋಡೋಣ, ಬೇರೆ ನೆಕ್ಸ್ಟ್ ಸ್ಟೇಷನಲ್ಲಿ ಏನಾದ್ರು ಸಿಕ್ಕುತ್ತೆ ತಿನ್ನೋಣ, ನೋಡೋಣ. ಬಿರಿಯಾನಿ ಏನಾದ್ರು ಸಿಕ್ಕಿದ್ರೆ ಇನ್ನೂ ಒಳ್ಳೇದು. ಟ್ರೈನಲ್ಲಿ ಆ್ಯಕ್ಚುಲಿ ಅಲ್ಲೇ ಬೆಂಗಳೂರಲ್ಲಿ ಕೇಳಿದೆ, ಯಾರೋ ಬಿರಿಯಾನಿ ಸಿಗುತ್ತೆ ಅಂದ್ಬಿಟ್ಟು. kerala ಬಿರಿಯಾನಿ, ಚಿತ್ರಾನ್ನ ಎರಡು ಒಂದೇ ಇರುತ್ತೆ.
We'll see. Chicken biryani ನಾನು ತಿನ್ನಲ್ಲ, ಇವ್ರು ವೆಜ್, ನಾನು ವೆಜ್ ಬಿರಿಯಾನಿ ನಂಗೆ ಓಕೆ. ನೋಡೋಣ, see what happens.
So ಈ ರೋಡಲ್ಲಿ ನೈಟ್ ಡಿನ್ನರ್ ಮುಗಿಸ್ಕೊಂಡು ನೆಮ್ಮದಿಯಾಗಿ ಆಲ್ರೆಡಿ ಪಾಚ.
So hi, good morning. So ನಮ್ಮ ಜರ್ನಿ ಇವಾಗ ಆಲ್ಮೋಸ್ಟ್ ಅಲಪಿ, ಇದು ಆ್ಯಕ್ಚುಲಿ ಅಲಪಿ ಬಿಟ್ಟು ಹೋಗ್ತಾ ಇದ್ದೀವಿ. train ಏನಿದೆ ಒಂದು ಹಾಫ್ ಅನ್ ಅವರ್ ಲೇಟ್ ಇದೆ, ಬಟ್ ಡೆಸ್ಟಿನೇಷನ್ ಏನಿದೆ ಅದು ಆನ್ ಟೈಮ್ ತೋರಿಸ್ತಾ ಇದೆ. ಸಿ, ಸೊ ತಿರುವನಂತಪುರಂಗೆ in another three hours will be reaching. So ಬೆಳಿಗ್ಗೆ ಆಯಿತು, ಸೊ ಹೋಗ್ತಾ ಇದ್ದೀವಿ. ಮೇ ಬಿ ಇನ್ನೊಂದು ಜಸ್ಟ್ ಟೂ ಅವರ್ಸ್ ಅಷ್ಟೇ, ಸೊ ತಿರುವನಂತಪುರಂ ರೀಚ್ ಆಗ್ತೀವಿ. ಫುಲ್ ಮಳೆ ಆ್ಯಕ್ಚುಲಿ ಇಲ್ಲೆಲ್ಲ, ಫುಲ್ಲು ಎಲ್ಲ ಚೆನ್ನಾಗಿ ಮಳೆ ಬಂದ್ಬಿಟ್ಟೈತೆ ಫುಲ್ ಇಲ್ಲೆಲ್ಲ. kerala kerala ನ ಭಯಂಕರ ಗ್ರೀನರಿ ಅಪ್ಪ, ಸೀರಿಯಸ್ಲಿ ಹೇಳಬೇಕು ಅಂದ್ರೆ ಚೆನ್ನಾಗಿದೆ ನೋಡ್ಲಿಕ್ಕಂತೂ. ಒಳ್ಳೆ
എല്ലാവരും ഇതിൽ നിന്ന് വാങ്ങി ഭക്ഷിക്കുവിൻ. എന്തെന്നാൽ ഇത് നിങ്ങൾക്ക് വേണ്ടി അർപ്പിക്കാനിരിക്കുന്ന എൻ്റെ ശരീരമാകുന്നു.
ನೋಡಿ ಫುಲ್ ನೀರು, ಫುಲ್ ನೀರು ಹೆಂಗ್ ತುಂಬ್ಕೊಂಡ್ಬಿಟ್ಟೈತೆ ಮಳೆ. ಅಬ್ಬಬ್ಬ, ಎಲ್ಲ ನೋಡಿದ್ರು ನೀರು ಗುರು, ಎಲ್ಲಿ ನೋಡಿದ್ರು ನೀರು kerala ದಲ್ಲಂತೂ.
ಸೊ ನೋಡ್ತಾ ಇದ್ರಲ್ಲ, kerala ಎಂಟ್ರಿ ಆಯ್ತಾ ಇದ್ದಂಗೆ ಬರೀ ನೀರು ಗುರು, ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ನೀರು. ಹಾಂ, ಇದೇನು ನದಿಗಳು, ಕೆರೆಗಳು, ಇಲ್ಲಾಂದರೆ ಸಮುದ್ರಕ್ಕೆ ಅಟ್ಯಾಚ್ ಆಗಿರೋದು ಒಂದು ಗೊತ್ತಾಯ್ತಾ ಇಲ್ಲ ನಿಜವಾಗ್ಲೂ. ಭಯಂಕರ ನೀರು, ಅದು ಬೇರೆ ಭಯಂಕರ ಮಳೆ ಬೇರೆ. ಸೊ ಎಲ್ಲಿ ನೋಡಿದ್ರು ನೀರೇ, ಹಂಗಿದೆ ಆ್ಯಕ್ಚುಲಿ. ಹ್ಞೂ ಒಳ್ಳೆ ಸೀನಿಕ್, ಒಳ್ಳೆ ವ್ಯೂ, ಒಳ್ಳೆ ಗ್ರೀನರಿ. ಒಂಥರ ಬೆಳ ಬೆಳಿಗ್ಗೆ ಎದ್ದು ಸೊ ಟ್ರೈನಲ್ಲಿ ಈ ಥರ ಜರ್ನಿ ಮಾಡ್ಕೊಂಡು ಈ ಥರ ಒಂದು ನೋಡೋದೇ ಒಂಥರ ಮನಸ್ಸಿಗೆ ನೆಮ್ಮದಿ, ಆನಂದ, ಉಲ್ಲಾಸ. ಅದಕ್ಕೆಲ್ವ ಹೇಳೋದು ಇನ್ಕ್ರೆಡಿಬಲ್ ಇಂಡಿಯಾ ಅಂತ ಅಂದ್ಬಿಟ್ಟು. ಸುಮ್ಮನೆ ಹೇಳ್ತಾರಾ? ಹ್ಞೂ, ಏನು ಹೇಳ್ತೀರಾ? ಸೊ ಇನ್ನೂ ಯಾರು ನಮ್ಮ FamilyTravellerKannada ಇದಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಒಂದು ಲೈಕ್, ಒಂದು ಶೇರ್. ಸೊ ನಮ್ಮ ಜರ್ನಿ ಹೀಗೆ ಮುಂದುವರಿತಾ ಹೋಗ್ತಾ ಇರುತ್ತೆ kerala ದಲ್ಲಿ. ಸೊ ನೋಡ್ತಾ ಇದ್ರಲ್ಲ ಹೇಗಿದೆ, ಫುಲ್ ನೀರು ಗುರು kerala ದಲ್ಲಿ. ಹ್ಞೂ, ಫುಲ್ ನೀರು, ಭಾರಿ ನೀರು, ಎಷ್ಟು ಬೇಕಷ್ಟು ನೀರು, ನೋಡಿದಷ್ಟು ದೂರ ನೀರೇ. ಹ್ಞೂ, ನೋಡಿ ಅಲ್ಲಿ ಪಕ್ಕಾ ನೀರು, ಈ ಕಡೆ ಒಂದು ನದಿ ಬೇರೆ. ಹಾಂ, ಇದು ಬಿಡ್ತಾ ಇದ್ದಂಗೆ ಇನ್ನೊಂದು ನೀರು. ಬಾ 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 ಸ್ವಾಮಿ. ಹಾಂ, ಮತ್ತೆ ಬ್ರಿಡ್ಜು ಸಖತ್ತಾಗಿದೆ. ಮೋಸ್ಟ್ಲಿ ಆಲ್ಮೋಸ್ಟ್ ಇದೆಲ್ಲ ಬಂದು ಫುಲ್ ಬೀಚಿಗೆ ಅಟ್ಯಾಚ್ ಆಗಿರೋದು ಅನ್ಸುತ್ತೆ ಆಲ್ಮೋಸ್ಟ್ ಎಲ್ಲನೂ ಕೂಡ. ಆ್ಯಕ್ಚುಲಿ ಅಲಪುರ, ಅಲಪಿ ಇದೆಲ್ಲನೂ ಕೂಡ ಏನಂತಂದರೆ kerala ದಲ್ಲಿ ಫುಲ್ಲು ನೀರೇ ಜಾಸ್ತಿ. ಯಾಕಂದ್ರೆ ನೋಡಿರ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಬೋಟ್ ಥ್ರೋನೇ ಹೋಗಬೇಕಾಗುತ್ತೆ. ಸೊ ಬಟ್ ಸಿ ಅಲ್ಲಿವರೆಗೂ ಹೋಗಿಲ್ಲ ಒಳಗಡೆ ಎಲ್ಲ. ಸೊ ನೋಡೋಣ, ಆ್ಯಕ್ಚುಲಿ ಇನ್ ಫ್ಯೂಚರಲ್ಲಿ ಕಂಪ್ಲೀಟ್ಲಿ ಒಂದು kerala ಟ್ರಿಪ್ ಅಂದ್ಬಿಟ್ಟು ಮಾಡಿಬಿಟ್ಟು ಬ್ಲಾಗ್ ಖಂಡಿತ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಸೊ ನೋಡಿ ನಮ್ಮ train ಫುಲ್ಲು ನಮ್ಮ ಫುಲ್ ಹಿಂದೆ ಇದೆ, ಎಸ್ ಒನ್ ಅಲ್ಲ, ಫುಲ್ ಲಾಸ್ಟಲ್ಲಿರೋದು. ಇನ್ನೇನು ಆಲ್ಮೋಸ್ಟ್ ಬಂದ್ಬಿಡ್ತು. ಹ್ಞೂ ಇದೇನು ನೀರೇನು ಕೊಚ್ಚೆ ನೀರ ಏನು ಒಂದು ಅರ್ಥ ಆಯ್ತಾ ಇಲ್ಲ. ಒಳ್ಳೆ ನೀರಂತೂ ನಿಂತಿರಂಗೆ ಐತೆ. ಹಾಂ,
ಬಂತು ಗುರು kochuveli. ಸೊ ಇಲ್ಲಿಂದ ಒಂದು ಸೆವೆನ್ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ ಆ್ಯಕ್ಚುಲಿ ನಾವು ಬುಕ್ ಮಾಡ್ಕೊಂಡು ಹೋಗೋ ರೂಮ್ಗೆ. ತಿರುವನಂತಪುರಂ ಇಲ್ಲೇ ಬರುತ್ತೆ, ಬಟ್ ತಿರುವನಂತಪುರಂ ಸ್ಟೇಷನ್ ಬೇರೆ, ಸೊ kochuveli ಸ್ಟೇಷನ್ ಬೇರೆ. kochuveli ಓ ನಮ್ದು ಈಗ kochuveli ಮುಗೀತು, ಹೋಗ್ತಾ ಇದ್ವಿ ಕೋಚುವಲ್ಲಿಂದ. So so Kochuveli railway station ಗುರು, ವಿಡಿಯೋ ತಗೊಂತೀನಿ. ಸೊ ಗಾಯ್ಸ್, ನಾವೀಗ kochuveli ರೈಲ್ವೆ ಸ್ಟೇಷನಿಂದ ಬಂದು ತಿರುವನಂತಪುರಂ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಮೇ ಬಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು, ಮ್ಯಾಕ್ಸಿಮಮ್ ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ ಇರ್ಬೇಕು ಅನ್ಕೋತೀನಿ. ಸೊ ಅಲ್ಲಿಂದ ನೆಕ್ಸ್ಟು ನಾನು ಹೇಳ್ತೀನಿ ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು. ಹೆಂಗೆ ಹೊಡಿತಾವ್ನ ಗಾಡಿ ಅಂದರೆ ಹಂಗೆ ಮುಚ್ಕೊಂಡು ಹೊಡಿತಾವ್ನ ಗುರು ನಿಜ. ರೋಡಲ್ಲಂತೂ ಅಯ್ಯೋ ಅನ್ಕೊಂಡು ಸೌಂಡ್ ಕೇಳಿಸ್ತಾ ಇತ್ತ ಗಾಡಿದು. ಫಸ್ಟು ಇರಾ ಬರ ಆಕ್ಸಿಲರೇಟರ್ ಎಲ್ಲ ಒತ್ತುತ್ತಾವ್ನ ಗುರು ನಾವು ನಿಜವಾಗ್ಲು.
Thiruvananthapuram city entered. So ನೋಡಿ, ಇದೇನೋ ಒಳ್ಳೆ ಗೋಲ್ ಗುಂಬಜ್ ಇದ್ದಂಗೆ ಐತೆ ಇದು, ಆಲ್ಮೋಸ್ಟ್ ಸಿಮಿಲರ್ ಆಗಿ ಮುಸ್ಲಿಮ್ಸ್ ಅವ್ರ ದರ್ಗಾ ಅನ್ಸುತ್ತೆ ಮೋಸ್ಟ್ಲಿ ತಿರುವನಂತಪುರಮಲ್ಲಿ.
ಇದು ಮುಸ್ಲಿಂ ಬಾಯ್ ಬಾಯ್
ಪಕ್ಕಾನೇ ಗಣೇಶ ಟೆಂಪಲ್ ಬೇರೆ ಐತೆ. ಓಂ ಗಣೇಶಾಯ ನಮಃ. ನೋಡಿ ಸಿಟಿ ಹೆಂಗೈತೆ ತಿರುವನಂತಪುರಂ.
ಓ ಬಪ್ಪ, ನೋಡಿ, ಇದೇ ತಿರುವನಂತಪುರಂ ಸಿಟಿ.
ಇನ್ನೇನು ನಮ್ಮದು ಆಲ್ಮೋಸ್ಟ್ ನಿಯರ್ ಬಂದ್ಬಿಡ್ತು ನಮ್ಮದು ಸ್ಟಾಪು ತಿರುವನಂತಪುರಂ ರೈಲ್ವೆ ಸ್ಟೇಷನ್. ಇಲ್ಲಿಂದ ಸೊ ನಾವು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಸೊ ಲೈಕ್ ಸಿಟಿ ಬಸ್ಗಳೆಲ್ಲನೂ ಕೂಡ ಸಿಗುತ್ತೆ. ಸೊ ನೀವು ಈಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ತಿರುವನಂತಪುರಂ ಮೈನ್ ರೈಲ್ವೆ ಸ್ಟೇಷನ್. ಇದು ಆ್ಯಕ್ಚುಲಿ ತಿರುವನಂತಪುರಂ ಸಿಟಿನಲ್ಲಿರುವಂಥದ್ದು. ಸೊ ನಾವು ಬಂದಿದ್ದೀಗ ಕೋಚುವಲ್ಲಿಂದ. ಸೊ ಇಲ್ಲಿಂದ ನಮ್ಮದು ಡೈರೆಕ್ಟ್ ಸ್ಟ್ರೈಟ್ ಥ್ರೂ ವಾಕಬಲ್ ಡಿಸ್ಟೆನ್ಸಲ್ಲಿದೆ ನಾವು ಬುಕ್ ಮಾಡಿರುವಂಥ ರೂಮು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದೇ ನಮ್ಮ ರೂಮ್ ಆ್ಯಕ್ಚುಲಿ ಬುಕ್ ಮಾಡಿರೋದು. ಸೊ ಚೆನ್ನಾಗಿದೆ, ಯಾಕೆಂದರೆ ಜಸ್ಟ್ ಏನಾದರೂ ಒನ್ ಡೇಗೆ ನಾವು ಇದು ಮಾಡಬೇಕಾಗಿರೋದು, ಯಾಕಂದರೆ ಈವ್ನಿಂಗು ನಾವು ವೆಕೇಟ್ ಮಾಡ್ತಾಯಿದ್ದೀವಿ. ಸೊ ಬೆಳಿಗ್ಗೆ ಬಂದಿದ್ವಿ, ಈಗ ಆಲ್ಮೋಸ್ಟ್ ಈಗ ಅರೌಂಡು ನೈನ್ ತರ್ಟಿ ಟೆನ್ ಆಗ್ತಾಯಿದೆ. ಸೊ ಒಳ್ಳೆ view, full top almost eleven ಫ್ಲೋರಲ್ಲಿದ್ದೀವಿ ನಾವೀಗ. ಸೂಪರ್ ವ್ಯೂ, ಸಖತ್ತಾಗಿದೆ. ಸೊ ಇಮ್ಮಿಡಿಯೇಟ್ಲಿ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಜೂಟು.
ಬಸ್ ನೋಡು ಗುರು, kerala.
ನೋಡಿದ್ರು ಅದು ಹೆಂಗೈತೆ kerala ಬಸ್ಸು. ಹ್ಞೂ ಎಲ್ಲ ಇವಾಗಲೂ ಇಂಥ ಬಸ್ಗಳೆಲ್ಲ ನೋಡಿದಿರ? ನಮ್ಮ ಕರ್ನಾಟಕದಲ್ಲಂತೂ ಈ ಥರ ಬಸ್ಗಳೆಲ್ಲ ನೋಡ್ಲಿಕ್ಕೆ ಚಾನ್ಸೇ ಇಲ್ಲ. kerala ಬಸ್ಗಳು ಫುಲ್ಲು, ಯಾಕಂದ್ರೆ ತುಂಬ ಹೀಟಲ್ಲ, ಆಲ್ಮೋಸ್ಟ್ ಓಪನ್ ಟೈಪಲ್ಲೇ ಇರುತ್ತೆ. ಸೊ ನೋಡಿ, ಇದು ತಿರುವನಂತಪುರಂನ ಒಂದು ಸ್ಟ್ರೀಟ್ ಆ್ಯಕ್ಚುಲಿ. ಸೊ ವಾಕ್ ಹೋಗ್ತಾ ಇದ್ದೀನಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರಲಿಕ್ಕೆ. ಹ್ಞೂ ಸೊ ಇಲ್ಲೇ ನಿಯರ್ ಬೈ ಒಂದು ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋದೆ ಈಗ. ಸೊ ಫುಲ್ಲು ಮಳೆ ಬಂದ್ಬಿಟ್ಟಿತ್ತು ಆ್ಯಕ್ಚುಲಿ ರೂಮ್ ಬರೋ ಅಷ್ಟೊತ್ತಿಗೆ. ಸೊ ಆಲ್ಮೋಸ್ಟು ಟೈಮ್ ಆಯ್ತು ಈವ್ನಿಂಗು. ಸೊ ಇನ್ನೊಂದು ಸರಿ ನೀಟಾಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಬಿಟ್ಟು ಸೊ ಚೆಕ್ಔಟ್ ಆಗಿ ಸೊ ಹತ್ಕೊಂಡು ಹೊರಡ್ತಾ ಇರೋದೆ. ಸೊ ನಿಮ್ಗೆ ಅನ್ನಿಸ್ತಾ ಇರ್ಬೋದು ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತ ಅಂದ್ಬಿಟ್ಟು. ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇರೋದು. ಸೊ ನಾವೆಲ್ಲಿಗೆ ಹೋಗ್ತಾ ಇರೋದು ಏನು ಅನ್ನೋ ಕುತೂಹಲ ನಿಮಗೆ ಖಂಡಿತ ಇದ್ದೇ ಇರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ಖಂಡಿತ ಫಾಲೋ ಮಾಡೋದು ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಶುಭ ದಿನ, ಬಾಯ್ ಬಾಯ್.